ಬಂದ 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 ಬಂದ.
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಯಳವಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೇನೆ. ಈ ಗ್ರಾಮದಲ್ಲಿ ಏನ್ ವಿಶೇಷ ಅಂದ್ರೆ, ವಿಶೇಷವಾಗಿ ಹಟ್ಟಿ ಹಬ್ಬ ಜರುಗ್ತಾ ಇದೆ. ಹಟ್ಟಿ ಹಬ್ಬ ಅಂದ್ರೆ ಈ ಹೋರಿ ಬೆದರಿಸುವ ಕಾರ್ಯಕ್ರಮ ಅಥವಾ ಹೋರಿ ಹಬ್ಬ ಅಥವಾ ದನ ಬೆದರಿಸುವ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಹೋರಿಗಳ ಆರ್ಭಟ, ಆ ಕೊಬ್ಬರಿ ಕೀಳುವವರ ಅಂದ್ರೆ ಕೊಬ್ಬರಿ ಹರಿಯುವವರ ರೋಷಾವೇಶ ಹಾಗೂ ವಿಶೇಷವಾದ ಧೈರ್ಯ ಮತ್ತು ನೋಡುಗರ ಸಂಭ್ರಮವನ್ನ ನಾನು ಕೂಡ ನೋಡದೆ ಸುಮಾರು ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ವರ್ಷಗಳಾಯ್ತು. ಹಾಗಾಗಿ ನಾನು ಈ ಹಬ್ಬ ನೋಡ್ದಂಗಾಯ್ತು, ನಿಮಗೂ ತೋರಿಸ್ದಂಗಾಯ್ತು ಅಂತ ಬಂದಿದ್ದೇನೆ. ಹಾಗಿದ್ರೆ ಬನ್ನಿ, ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗೋಣ. ನಾವು ಸಿಟಿಯಲ್ಲಿ ಅಷ್ಟೇ ನೋಡ್ತೇವೆ ಟ್ರಾಫಿಕ್ ಜಾಮ್. ಇಲ್ಲಿ ಚಿಕ್ಕದಾದ ಒಂದು ಹಳ್ಳಿ, ಈ ಹಳ್ಳಿಯಲ್ಲಾಗಿರುವ ಟ್ರಾಫಿಕ್ ಜಾಮ್ ಅನ್ನ ತೋರಿಸ್ತಾ ಇದ್ದೇನೆ ನೋಡಿ. ಮುಂದೇನು ಹೋಗ್ತಾ ಇಲ್ಲ. ಈ ವಿಶೇಷವಾದ ಸಂಭ್ರಮದ ಹಬ್ಬವನ್ನ ನೋಡ್ಲಿಕ್ಕೆ ಜನಸಂದಣಿ ಅನ್ನೋದಕ್ಕಿಂತ ಜನಸಾಗರ ನೋಡಿ. ಮೂವತ್ತು, ನಲವತ್ತು, ಐವತ್ತು ಸಾವಿರವರೆಗೂ ಅಷ್ಟು ಜನಸಾಗರ. ಸುಮಾರು ಎರಡು ಕಿಲೋಮೀಟರ್ನಿಂದ ವಾಹನಗಳು ನಿಂತ್ಕೊಂಡಿದ್ದಾವೆ. ಬಿಸಿಲಿಗೆ ವಾಹನಗಳಿಗೆ ತಂಪಾಗ್ಲಿ ಅಂತಂದ ಹೇಳಿ ಗಿಡಗಳ ಟೊಂಗೆಗಳನ್ನೆಲ್ಲ ಈ ಗಾಡಿ ಮೇಲೆ ಹಾಕಿದ್ದನ್ನು ನೀವು ನೋಡ್ತಾ ಇದ್ದೀರಿ.
ಏನ್ ಬರ್ತಾರ ನೋಡ್ರಿ.
ಈ ಹಬ್ಬ ಎಷ್ಟು ವಿಶೇಷವಾಗಿರ್ತದಂದ್ರೆ ಇದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ವಾಹನಗಳ ಸಂಖ್ಯೆಯನ್ನ ನೀವು ಕಾಣಬಹುದು. ಇಷ್ಟೊಂದು ವಾಹನಗಳನ್ನ ತಂದಿದ್ದಾರೆ ಅಂತಂದ್ರೆ ಇಲ್ಲಿ ಸಾವಿರಾರು ಜನ ಸೇರಿದ್ದಾರೆ ಅಂತಾನೆ ಅರ್ಥ. ಈ ವಿಶೇಷ ಹಬ್ಬವನ್ನ ನೋಡ್ಲಿಕ್ಕಾಗಿ ಕೆಲವೊಬ್ರು ನೋಡಿ ಇಲ್ಲಿ ಬಸ್ ಮಾಡ್ಕೊಂಡು ಸಹ ಬಂದಿರ್ತಾರೆ. ಬಸ್ಸು, ಕಾರು ಹಾಗೂ ಬೈಕ್ಗಳನ್ನ ತೆಗೆದುಕೊಂಡು ವಿಶೇಷವಾದ ಈ ಹಬ್ಬವನ್ನ ಸಂಭ್ರಮಿಸ್ತಾರೆ. ಇವೆಲ್ಲ ವಾಹನಗಳು ಈ ಹೋರಿಯನ್ನ ಕರೆತರ್ಲಿಕ್ಕೆ ಈ ವಾಹನಗಳನ್ನ ಮಾಡ್ಕೊಂಡು ಬರ್ತಾರೆ.
ಈ ವಾಹನದ ಬಾಡಿಗೆ, ಎಂಟ್ರಿ ಫೀಸು ಸೇರಿ ಒಂದೊಂದು ಹೋರಿಗೆ ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ತಮ್ಮ ನಂಬರ್ ಯಾವಾಗ ಬರುತ್ತೋ ಅಂತ ಈ ಎತ್ತುಗಳು ಈ ರೀತಿ ಸರತಿ ಸಾಲಿನಲ್ಲಿ ನಿಂತು ಕಾಯ್ತಾ ಇರ್ತವೆ. ಮಂಗಳಮುಖಿಯರು ಸಹ ಬಂದು ಆ ಹೋರಿಗಳಿಗೆ ಶುಭಾಶಯ ಕೋರುತ್ತಾರೆ. ಎತ್ತುಗಳಿಗೆ ಯಾವ ರೀತಿಯ ಶೃಂಗಾರ ಮಾಡಿರ್ತಾರೆ ನೋಡಿ.
ಪ್ರಚಂಡ ಇಷ್ಟ ಹತ್ರ ನಿಂತು ವಿಡಿಯೋ ಚಂದ ವಿಡಿಯೋ ಮಾಡಿದ್ದಿದೆ ಫಸ್ಟ್ ಏನಪ್ಪ. ಆರ್ ಆರ್ ಹುಲಿ,
ಆರ್ ಆರ್ ಹುಲಿ ಮಂಚಿಗೊಪ್ಪ.
ಬಂದ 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 ಬಂದ
ಒಂದು ನೂರ ಇಪ್ಪತ್ತೇಳು.
ಮದವೇರಿದಂತೆ ಆಡುವ ಈ ಹೋರಿಗಳು ಜನರ ಮಧ್ಯೆ ಸೀಳಿಕೊಂಡು ಹೋಗುವ ದೃಶ್ಯ ರೋಮಾಂಚನಕಾರಿಯಾದದ್ದು.
ನಂಬರ್ ಹತ್ತು.
ಈ ಹಬ್ಬವನ್ನ ವೀಕ್ಷಕರಿಗೆ ವೀಕ್ಷಿಸಲು ಅನುಕೂಲವಾಗುವಂತೆ ಟ್ರ್ಯಾಕ್ಟರ್ ಟ್ರಾಲಿಗಳನ್ನ ಈ ರೀತಿ ದಾರಿಯುದ್ದಕ್ಕೂ ಜೋಡಿಸಿ ಅದರ ಮೇಲೆ ಹತ್ತಿ ನಿಂತ್ಕೊಂಡು ನೋಡ್ಲಿಕ್ಕೆ ಒಂದು ಉತ್ತಮವಾದ ಅವಕಾಶವನ್ನ ಮಾಡಿಕೊಟ್ಟಿರ್ತಾರೆ.
ಬರೀ ಕೊಬ್ಬರಿ ಕೀಳಲಿಕ್ಕಾಗಿಯೇ ಸೇರಿರುವ ಸಾವಿರಾರು ಈ ಎಂಟೆದೆ ಬಂಟರನ್ನು ನೀವು ಬೇರೆಲ್ಲೂ ಕಾಣಲಿಕ್ಕೆ ಸಾಧ್ಯವಿಲ್ಲ.
ಎಲ್ಲೂ ನಿಲ್ಲಿಕ್ಕೆ ಜಾಗ ಇಲ್ಲದೆ ಪ್ರೇಕ್ಷಕರೆಲ್ಲ ಮನೆ ಮೇಲೆ ಹತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ. ಈ ಹಬ್ಬದ ಹುಚ್ಚು ಎಷ್ಟಂದ್ರೆ ಇದನ್ನ ನೋಡ್ಲೇಬೇಕು ಅಂತ ಹೇಳಿ ಜನ ಮರದ ಮೇಲೂ ಸಹ ಹತ್ತಿ ಕೂತ್ಕೊಂಡು ಈ ಹಬ್ಬವನ್ನ ವೀಕ್ಷಿಸ್ತಾರೆ ನೋಡಿ.
ಒಂದು ನೂರ ಇಪ್ಪತ್ತಾರು. ಎರಡು ನೂರ ಇಪ್ಪತ್ತೇಳು.
ಎಲ್ಲಿ ನೋಡಿದ್ರು ನಿಂತು ನೋಡ್ಲಿಕ್ಕೇನೆ ಜಾಗ ಇಲ್ಲ, ಅಷ್ಟು ಜನರ ಸಂಭ್ರಮ. ಈ ಸಂಭ್ರಮವನ್ನು ನೋಡೋದೇ ಒಂದು ಹಬ್ಬ ಅನಿಸ್ತದೆ. ಪಕ್ಕದಲ್ಲಿ ಎಲ್ಲೆಲ್ಲಿ ಜಾಗ ಸಿಗ್ತದೆ ಅಲ್ಲಲ್ಲಿ ನಿಂತು ಈ ಹಬ್ಬವನ್ನ ವೀಕ್ಷಿಸಿ ಸಂಭ್ರಮಿಸ್ತಿರುವಂತ ಈ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ನೂರಾರು ಹಳ್ಳಿಗಳ ಗ್ರಾಮಸ್ಥರು ಸರಿಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿರ್ಬೋದು ಅಂತ ಅಂದಾಜಿಸಲಾಗಿದೆ.
ಯಾವುದೇ ಸಿನಿಮಾ ನಟರಿಗೂ ಕಡಿಮೆ ಇಲ್ಲದ ರೀತಿಯಲ್ಲಿ ಇಲ್ಲಿ ಈ ಹೋರಿಗಳ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ನಿಲ್ಲಿಸಿರ್ತಾರೆ.
ಸರ ನಮಸ್ಕಾರ.
ಹಾ, ನಮಸ್ಕಾರ ಸರ್.
ಆ, ಎಲ್ಲಿಂದ ಬಂದಿದ್ರಿ?
ನಾವು ಮಳ್ಳಿಪುರದಿಂದ ಬಂದವ ಸರ್, ಸೊರಬ ತಾಲೂಕಿಂದ.
ಹೌದಾ, ಹಬ್ಬ ನೋಡ್ಲಿಕ್ಕೆ ಬಂದಿರಾ?
ಹೌದು ಸರ್, ಹಬ್ಬ ನೋಡಕ್ ಬಂದಿದ್ದೇವೆ.
ಹೋರಿ ತಂದಿಲ್ಲ, ಅಷ್ಟು ಇಂಟ್ರೆಸ್ಟ್ ಇಂದ ಬಂದಿದ್ದೀರಿ.
ಹೋರಿ ತಂದಿಲ್ಲ ಸರ್. ಬಹಳ ಇಂಟ್ರೆಸ್ಟ್ ಸರ್, ಹೋರಿ ಹಬ್ಬ ಅಂದ್ರೆ ಬಹಳ ಇಂಟ್ರೆಸ್ಟ್ ಸರ್.
ಹೌದಾ ಹೌದಾ. ಏನ್ ಅನ್ಸ್ತದೆ ಈ ಹಬ್ಬ ನೋಡಿ ನಿಮ್ಗೆ?
ಹೌದೌದು, ಬಹಳ ಖುಷಿ, ಸಂಭ್ರಮ, ಬಹಳ ಆನಂದ ಅನ್ಸುತ್ತೆ ಸರ್ ಹೋರಿ ಹಬ್ಬ ಅಂದ್ರೆ.
ಪ್ರತಿ ವರ್ಷ ಬರ್ತೀರಿ?
ಪ್ರತಿ ವರ್ಷ ಈ ಊರ ಹಬ್ಬ ತಪ್ಸಲ್ಲ ಸರ್. ಸರ್, ಈ ಹಬ್ಬದ ವಿಶೇಷಗಳೇನಂದ್ರೆ ಫಸ್ಟ್ ದೀಪಾವಳಿಯಲ್ಲಿ ಹಬ್ಬ ಮಾಡ್ತಾವಲ್ಲ ಸರ್, ಹಬ್ಬ ಅಂದ್ರೆ ಬಹಳ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಹಬ್ಬ. ಆದ್ರೂ ಸಹ ಹಬ್ಬ ಅಂದ್ರೆ ಡೇಂಜರ್ ಸರ್ ಇದು. ಬಟ್ ಆದ್ರೂ ಜನ ಬಿಡಲ್ಲ ಅಲ್ವೇ? ಆ ಎಷ್ಟೋ ಸಾವು ನೋವು ಆಗ್ತವೆ, ಕೈಕಾಲು ಮುರ್ಕೊಂತಾರೆ. ಆದ್ರೂ ಏನಾದ್ರೂ ಸರ್ ಹಬ್ಬ ಬಿಡಲ್ಲ ಸರ್. ಮಲೆನಾಡಿನಲ್ಲಿ ಅಂದ ಕಾಲದಲ್ಲಿ ಕರ್ಕೊಂಡ್ ಬಂದಿರ್ತಕ್ಕಂಥ ಸಂಪ್ರದಾಯ ಸರ್.
ಕೆಲವೊಂದು ಸಂಪ್ರದಾಯಗಳನ್ನ ಬಿಡ್ಲಿಕ್ಕಾಗಲ್ಲ.
ಖಂಡಿತ ಹೌದು, ಖಂಡಿತ ಸರ್, ಖಂಡಿತ.
ಧನ್ಯವಾದಗಳು.
ಧನ್ಯವಾದ sir, thank you, thank you sir.
ಅಪಾಯಕಾರಿ ಆಟ ಆಗಿರೋದ್ರಿಂದ ಏನಾದ್ರೂ ಅನಾಹುತ ಸಂಭವಿಸಿದ್ರೆ ತಕ್ಷಣಕ್ಕೆ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಆಂಬ್ಯುಲೆನ್ಸ್ ವ್ಯವಸ್ಥೆ ಸಹ ಇರ್ತದೆ.
ಕೊಕ್ಕೆ ಯಾಕೆ ಹಿಡ್ಕೊಂಡಿದ್ದೀರಿ?
ಈ ಕೊಕ್ಕೆ ಐತಲ್ಲ, ಹೋರಿ ತಡ ಆದ್ಮೇಲೆ ಕೊಕ್ಕೆ ಹಾಕ್ಲಿಕ್ಕೆ, ಆಯಾ ಹೋರಿಗೆ ಹಾ, ಕೊಕ್ಕೆ ಹಾಕಿ ಹಿಡಿಲಿಕ್ಕೆ.
ಕೊಕ್ಕೆ ಹಾಕಿ ಹಿಡಿಲಿಕ್ಕೆ.
ಅಯ್ಯೋ, ಬಿದ್ದ ಬಿದ್ದ ನೋಡಿ. ಸಾವಿರಗಟ್ಟಲೆ ಜನ ಸೇರಿರುವುದರಿಂದ ಅವರಿಗೆ ಬೇಕಾಗುವಂಥ ಗುಟ್ಕಾ, ಹಣ್ಣು ಹಂಪಲು ಇತ್ಯಾದಿ ವಸ್ತುಗಳು ಹಾಗೂ ಅಲಂಕಾರಿಕ ವಸ್ತುಗಳು, ವಿಶೇಷವಾದ ಊಟ, ತಿಂಡಿ ತಿನಿಸು ಇಲ್ಲಿ ಸಿಗುವಂತೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ.
ಎಸ್,
ಬೇಕಾ?
ಈ ಮನೆ ರೋಡ್ ಪಕ್ಕದಲ್ಲೇ ಇದೆ. ಅಂದ್ರೆ ಇಲ್ಲಿ ಈ ಹೋರಿ ಹಬ್ಬ ನಡೆಯುವಂತ ರಸ್ತೆಯ ಪಕ್ಕದಲ್ಲಿನೇ ಒಂದು ಮನೆ ಇದೆ. ಮನೆ ಊಟ ಕ್ಲೀನಾಗಿ ನೀಟಾಗಿ ಕೊಡುವಂತ ಮನೆ ಊಟ ತುಂಬಾ ಚೆನ್ನಾಗಿದೆ.
ಅಣ್ಣ, ಎಂಬತ್ತು ರೂಪಾಯಿ ಕೊಡಿ.
ಮೀನು, ಮೊಟ್ಟೆ, ಇಲ್ಲಿಯ ಇಲ್ಲಿನ ಸ್ಪೆಷಲ್ ಬಜೆ.
ಫಸ್ಟ್ ಕೊಟ್ಟು ಕೂತ್ಕೊಳ್ಳಿ. ಇಲ್ಲಿದೆ ನೋಡಿ.
ಹೋರಿ ಹಬ್ಬದಲ್ಲಿ ಭಾಗವಹಿಸಿ ಮನೆಗೆ ಬಂದ ಈ ಹೋರಿಗಳನ್ನು ಈ ರೀತಿ ದೃಷ್ಟಿ ತೆಗೆದು ಸ್ವಾಗತಿಸುವುದೊಂದು ವಿಶೇಷವಾದ ಸಂಪ್ರದಾಯ. ಹೋರಿ ಹಬ್ಬವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆಯೇ ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.